ನಾ ಎಲ್ಲ ಹೇಳಿನಲ್ಲ, ನೆನಪದಿಲ್ಲ?
ಹಾ ಮಮ್ಮಿ.
ಹ್ಮ್, ಹಂಗೆ ಹೇಳ್ಬೇಕು ನೋಡು, ಡಬಲ್ ಎಲ್ಲ.
ಹ್ಮ್ ಡಬಲ್ ಹೇಳ್ತೀನಿ ಹೇಳಣ, ನಾ ನಿನ್ ಮಗಳದೀನಿ.
ಹ್ಮ್ ನಾವು ಹ್ಮ್ ನಡಿಯವ್ವ, ತಾಯಿ ತಕ್ಕ ಮಗಳನಿ.
ಹ್ಮ್ ಹ್ಮ್
ಹ್ಮ್ ನಡಿಯವ್ವ, ಸಕಾಸ್ ನಡಿಯವ್ವ. ಹ್ಮ್
ಯಾರ್ದ್ರಿ ಯಾರ್ದ್ರಿ?
ಬರ್ರಿ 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 ಬರ್ರಿ.
ಇದು ರೀ ಅದೇ ವರ. ಏನು ಫೋನ್ ಹಚ್ತೀರಪ್ಪ ನೀವು? ಫೋನ್ ಹಚ್ಚೆ ಹಚ್ತೀರಿ, ವರ ತೊಂಬ ವರ ತೊಂಬ ಅಂತೇಳಿ. ಅದಕ್ಕೆ ಬಂದೇನ್ರಿ ಇವತ್ತು.
ಅಯ್ಯ ಏನ್ ಮಾಡುದ್ರಿ, ಮಗಳಿಗೆ ಒಂದು ದೊಡ್ಡದಾಗಿ ಕೂತದ ಮನ್ಯಾಗ, ಅದ್ರ ಸಲುವಾಗ್ಯಾರ ಬೇಕಲ್ರಿ ಮಗಳಿಗೆ.
ಹಾಂ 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 ಆಯ್ತು ಹೇಳ್ರಿ, ನಾ ಫೋನ್ ಹಚ್ಚೇನ್ರಿ ಬೀಗರಿಗೆ, ಬರ್ಲಾಕ್ತಾರ್ರಿ.
ಬರ್ತೀನಿ ಅಂದಾರೇನ್ರಿ ಈಗ?
ಹಾಂ ಬರ್ಲಾಕ್ತಾರ್ರಿ.
ಆಯ್ತ್ ಮತ್ತ ಬ ನೀವ್ ಈಗ ಸದ್ಯ ಬರ್ತೀನಿ ಅಂದಾರೇನ್ರಿ?
ಹಾಂ ಈ ಸಾತ್ ಬರ್ತೀನಿ ಅಂದಾರ.
ಅಯ್ಯೋ ಜಲ್ದಿರ ಹೇಳ್ಬೇಕಿಲ್ರಿ ನನ್ಗೊಂದಿಟ್ಟು.
ಕುಂದ್ರತ್ರ ಹೇಳ್ರಿ ನಮಗೆ, ಕುಂದಿರ್ತೇವೆ.
ಕುಂದಿರ್ತೀರಿ ಹಂಗಲ್ರಿ, ಮಗಳು ಖುಷಿ ಒಳಗ್ ನಾನ್ ನಿಮ್ ಮರ್ತೇ ಬಿಟ್ಟಿನಿ. ಕುಂದಿರ್ ಕುಂದಿರ್ ಕುಂದಿರ್, ಚಾ ತರ್ತೀನಿ ಕುಂದಿರ್.
ಹ್ಞೂ ಮತ್ತೆ ಇಲ್ಲ ಚಾದೇನು ಬೇಡ್ರಿ, ಆ ಬೀಗರು ಬರ್ನ ಮಾಡಕ್ತಾರತ್ರ ಚಾ.
ಅಯ್ಯ ಅವ್ರು ಬರ್ನ ಮಾಡ್ತೀನ್ರಿ. ಏ ಹುಡುಗಿ ಏನ್ ಮಾಡ್ತಾನ್ರಿ ಕೆಲ್ಸ?
ಹಾಂ ಹುಡುಗ ನೋಡ್ರಿ ಭಾಳ ಶ್ರೀಮಂತ ಅದಾನ್ರಿ.
ಹ್ಞೂ ರೀ.
ಅವಂದು ಏನೂ ಇಲ್ಲ ಅಂದ್ರೆ ಒಂದು ಐದಾರು ಪ್ಲಾಟ್ ಅದ, ಇದು ಪ್ಲೇನ್ ಅದಾವ್ರಿ, ಪ್ಲೇನ್
ಪ್ಲೇನ್ ಅಂದ್ರೇನ್ರಿ?
ವಿಮಾನ ವಿಮಾನಗಳು ಅದಾವ್ರಿ.
ಯವ್ವಾ ಏರೋಪ್ಲೇನ್ ರೀ.
ಹ್ಞೂ ಹಾಂ ಏರೋಪ್ಲೇನ್ಗಳು ಅದಾವ್ರಿ.
ಹ್ಮ್ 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 ಹ್ಮ್
ಮತ್ತು ಒಂದು ಎರಡು ನೂರು ಎಕರೆ ಹೊಲ ಐತ್ರಿ ಅವ್ನು.
ಅಯ್ಯೋ ಹ್ಞೂ ರೀ.
ಒಬ್ಬನೇ ಮಗ ರೀ ಅವ್ನು, ಒಬ್ಬನೇ ಮಗ.
ಅವ್ವಪ್ಪ ಇಲ್ಲಿ ಹೋಗ್ಯಾರ ಮ್ಯಾಲ್ರಿ.
ಇಲ್ಲ ಅದ ರೀ ಅವ್ರು. ನಿಮ್ಗೆ ಹೆಂಗೆ ಗೊತ್ತಿಲ್ಲ ಅವ್ರು ಹೋಗ್ಯಾರ?
ಮತ್ ಒಬ್ನೇ ಮಗ ಅಂದ್ರಲ್ಲ, ಅದಕ್ಕೇನ್ರಿ?
ಏ ಹಂಗಂದ್ರೆ ಅಂದ್ರೆ ಅವ್ರ ಅವ್ವ ಅಪ್ಪಗೆ ಒಬ್ಬನೇ ಮಗ ರೀ ಅವ್ನು.
ಹಾ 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 ಹಿಂಗಂದ್ರೇನು?
ಹಾಂ ಮತ್ತು
ಅಂದ್ರ ನನ್ ಮಗಳು ಭಾಳ ಸುಖದಾಗಿರ್ತಾಳ್ರಿ.
ಏ ಸುಖದಾಗ ಇರ್ತಾಳ್ರಿ ಅದಕ್ಕೆ.
ಹ್ಮ್ ನಾವೇನ್ ಕಮ್ಮಿ ಇದ್ದೀವೇನ್ರಿ? ಒಬ್ಬಾಕಿನೇ ಮಗಳು ಅದಾಳ್ರಿ, ಹತ್ತು ಟ್ರೈನ್ ಅದಾವ್ರಿ ನಮ್ಮ.
ಹ್ಞೂ ಟ್ರೈನ್ ಅದಾವ್ರಿ?
ಹ್ಞೂ ರೀ. ಮತ್ತ ಯವ್ವ ಟಮಾಟಿದಲ್ರಿ ಟ್ರೈನ್, ಟ್ರೈನ್ ನೀವ್ ಹೋತಿರ್ಲಾ ರೈಲ್ವೆ ಸ್ಟೇಷನ್ದಾಗ ಹೋತಾವಲ್ರಿ ಟ್ರೈನ್, ಅಂತ ಟ್ರೈನ್.
ಟ್ರೈನ್ ಅದಾವ ಟಮಾಟಿ ಟ್ರೇ ಅದಾವ್ರಿ? ಹಾಂ ಟ್ರೈನ್ ರೀ. ಅವು ಮೋದಿ ಸರ್ಕಾರ ಕೇಂದ್ರ ಸರ್ಕಾರದ ಅದಾವ್ರಿ ಅವು.
ಅಯ್ಯ ನಮ್ಮೋದವ್ರಿ ಸ್ವಂತ, ಏನ್ ಹೇಳ್ತೀರಿ ನೀವು?
ಹ್ಞೂ ಅಂದ್ರೆ ಟ್ರೈನ್ ಖರೀದಿ ಮಾಡ್ರಿ ಹೆಂಗೆ ಏನು?
ಹ್ಞೂ ರೀ, ನಾವೇನ್ ಕಮ್ಮಿ ಇದ್ದೀವಿ ರಗಡ್ ಶ್ರೀಮಂತ್ರಿ.
ಹಾಂ ಹಾಂ ನಿಮ್ಮ ಮನೆಯವ್ರು ಎಲ್ಲದಾರ್ರಿ?
ಹ್ಞೂ ರೀ. ನಮ್ಮ ಮನಿಯವ್ರಿ ಮುಂಜಾನೆದ್ದು ಫೋನ್ ಬತ್ರಿ ಅವ್ರಿಗೆ.
ಹಾಂ ಹಾಂ ಹಾಂ
ಒಂದು ಇದಕ್ ಹೊಂಟಿತತ್ರಿ ಚೆನ್ನ ಬಿಜಾಪುರದಿಂದ ಚೆನ್ನೈ ಹೊಂಟದ್ರಿ ಟ್ರೈನ್, ಪಂಚರ್ ಆಗ್ಯದತ್ ನೋಡ್ರಿ. ಅದಕ್ಕ ಮೆಕ್ಯಾನಿಕ್ ಕರ್ಕೊಂಡ್ ಪಂಚರ್ ತಿರ್ಸಕ್ ಹೋಗ್ಯಾರ್ರಿ ಅವ್ರು.
ಟ್ರೈನ್ ಪಂಚರ್ ಆತವ್ರಿ?
ಹ್ಮ್ ಅಯ್ಯ ನಿಮ್ಗ್ ಗೊತ್ತಿಲ್ರಿ, ನೀವ್ ಅಷ್ಟ್ ಶಾಣೆ ಇಲ್ಲ, ನಮ್ಗೆಲ್ಲಾ ಗೊತ್ತಿದ್ರ ನಾವ್ ಅದೇ ಬಿಸ್ನೆಸ್ ಮಾಡ್ತೀವ್ರಿ.
ಟ್ರೈನ್ ಪಂಚರ್ ಆತವ್ರಿ? ನನಗೆ ಗೊತ್ತಿಲ್ಲ ಏನು ಟ್ರೈನ್ ಪಂಚರ್ ಆಗಿದೆ, ಫಸ್ಟ್ ಟೈಮ್ ಕೇಳಿದ್ನಲ್ರಿ ನಾ.
ಪಂಚರ್ ಆತವ್ರಿ ಟ್ರೈನ್, ನಿಮ್ಗ್ ಗೊತ್ತಿಲ್ರಿ.
ಹೌದಾ?
ಯಾವಾಗ ಬರ್ತೀನಿ ಅಂದನ್ರಿ ಹುಡುಗ?
ಈ ಸದ್ದು ಬರ್ತೀನಿ ಅಂದಾರ್ರಿ, ಫೋನ್ ಹಚ್ಚಿದ್ದೇರಿ ನಾ.
ಹಾ ಹಾ ರೀ.
ಅವರು ವಿಮಾನಗಳು ಅದಾವತ್ರಿ.
ಅವ್ರ ಬರ್ನ ಹಾರ್ಲಿಕ್ಸ್ ಬೂಸ್ಟ್ ಏನ್ರಿ ಮಾಡ್ತೀನಿ.
ಏ ಮಾಡ್ರಿ ಮತ್ತೆ ಅಂತ ದೊಡ್ಡ ದೊಡ್ಡ ಶ್ರೀಮಂತರ ಮಂದಿ ಕರ್ಕೊಂಡ್ ಬರತ್ತೀನಿ ನಾ, ಮತ್ತೆ ಮಾಡಿದ್ರೆ
ಹ್ಮ್ ಅಯ್ಯ ಅವ್ರೆಲ್ಲಾ ಕುಡಿಯಲ್ರಿ ಅಂತಾವು, ಬರೀ ಪಾನ್ಕ ಗಿನ್ಕ ಆತಾರ, ಅದಕ್ ನಾ ಅಂದೆ ರೀ.
ಅದೇ ರೀ ದೊಡ್ಡ ಶ್ರೀಮಂತರು ಯಾವತ್ತೂ ಬಡವ್ರ ಟೈಪ್ ಇರ್ತಾರೆ ಅವ್ರು.
ಹ್ಮ್ ಹೌದಾ, ಕರ್ಸ್ರಿ ಜಲ್ದಿ ಕರ್ಸ್ರಿ, ನಾನ್ ಮಗಳಿಗೆ ರೆಡಿ ಮಾಡ್ತೀನ್ರಿ ನಾನು.
ಹ್ಞೂ ಕರೆಸ್ತೇನೆ ರೀ ಅವ್ರದ್ದು. ಅವರು ವಿಮಾನದಾಗ ಬರ್ತಾರೆ ರೀ ಬಹುಶಃ.
ಹ್ಮ್ ಬರ್ಲ್ರಿ, ನಾವು ಅವ್ರಿಗೆ ಮ್ಯಾಚ್ ಆತದ್ರಿ ಹೊರ.
ಆದತ್ತಲ್ಲ ಅದಕ್ಕೆ ಮಾಡೀನಿ ನೀವು ನೋಡ್ರಿ.
ಹ್ಮ್
ಮತ್ತು ಅವ್ರಿಗೆ ವರದಕ್ಷಿಣೆ ಎಲ್ಲ ಬರೋಬ್ಬರಿ ಇದು ಮಾಡಿಸ್ಕೊಂಡ್ಬಿಡ್ರಿ. ಯಾಕಂದ್ರೆ ನಿಮ್ಮ ಹುಡುಗನು ಭಾಳ ದಿನ ಆಯ್ತು ನಾನು ನೋಡ್ಲಾಕತ್ತು.
ನಮ್ ಹುಡುಗಿ ಏಕ್ ನಂಬರ್ ರೀ.
ಅದೇ ಏಕ್ ನಂಬರ್ ಏಕ್ ನಂಬರ್ ಅನ್ಕೋತ ಎರಡು ದಿನ ಆಯ್ತು ಮನೆ ಇಟ್ಕೊಂಡು ಕೂತಿರಿ ನಾವು.
ಹಾ ನಮ್ಮ ತಕ್ಕ ವರ ಸಿಗ್ಬೇಕತ್ತೆ ಸುಮ್ ಕೂತೀವ್ರಿ ನಾವು.
ಇಲ್ಲ ಅದೇ ನಾ ಭಾಳ ಈಗ ನಾಲ್ಕೈದು ವರ ತಂದಿದ್ದೆ ನಿಮ್ಗೆ, ಒಟ್ಟ ನೀವು ಒಲ್ಲೆ ಎಲ್ಲ ಹತ್ತಿರಪ್ಪ.
ಯಾಕಂದ್ರ ನಮ್ಗ ಅವ್ ಸೂಟ್ ಆಗಿಲ್ರಿ, ಅದಕ್ಕ ನಾವ್ ಬಿಟ್ಟು. ಈಗ ನೋಡ್ರಿ ವಿಮಾನ ಟ್ರೈನ್ ಎರಡು ಮಿಕ್ಸ್ ಅದು ಇಲ್ರಿ, ಅದಕ್ಕ ನಾವ್ ಹ್ಞೂ ಹತ್ತೀನ್ರಿ.
ಎಲ್ಲಿ ವಿಮಾನ ಆಕಾಶದಾಗ ಇರ್ತೈತ್ರಿ, ಟ್ರೈನ್ ತಳಗ ಇರ್ತೈತ್ರಿ?
ಇಲ್ರಿ, ಎರಡು ಬಿಸ್ನೆಸ್ ಅದಾವಲ್ರಿ ನಮ್ಮ.
ಹ್ಮ್, ನೀವ್ ಹೊಲ್ದೊಂದ್ ತಂದ್ ಕೊಟ್ರ ನನ್ ಮಗಳಿಗೆ ಆಗಲ್ರಿ ಹೊಲ್ದಾಗ.
ನೀವು ಬರಾಬರ್.
ಈಗ ಟ್ರೈನ ವಿಮಾನ ಎಲ್ಲಾ ಬಿಸ್ನೆಸ್ ನಡಿತಾವ್ರಿ. ಈಗ ಕರ್ಸ್ರಿ ಜಲ್ದಿ, ನನ್ ಮಗಳಿಗೆ ರೆಡಿ ಮಾಡ್ಕೊಂಡ್ ಬರ್ತೀನ್ರಿ.
ಹಾಂ, ರೆಡಿ ಮಾಡ್ಕೊಂಬರ್ರಿ, ಅವರು ಬರತ್ತಾರ.
ಹಾ, ಅವ್ರ ಜೋಡಿನೇ ನಿಮ್ಗ ಚಾರೆ ಪಾನ್ಕರೆ ಮಾಡ್ತೀನ್ರಿ, ಅಕ್ಕ ಕುಂದ್ರಿ.
ಯಾಕೆ ನಾನು ಮಾಡಿಕೊಡ್ರಲ್ಲ ಈಗೇನು?
ಮತ್ ಅವಾಗೊಮ್ಮೆ ಯೋಗ ಮೇಲ್ ಮಾಡೋದ್ರಿ, ಮಗಳಿಗೆ ರೆಡಿ ಮಾಡೋದದ.
ಆಯ್ತು, ಮಾಡ್ಕೊಂಬರ್ರಿ.
ಏ ತಂಗಿ, ರೆಡಿ ಆಗ್ಯಾವ?
ಏನ್ ಮಮ್ಮಿ?
ರೆಡಿ ಆದ್ಯಾ ತಂಗಿ?
ಹಾ ಹಾ,
ಹುಡುಗರೇ ಹತ್ತು ವಿಮಾನ ಅದಾವತ್ತ.
ಹತ್ತಿ ಮನ್ನದಾವತ್ತ. ಹಾ,
ಹ್ಮ್, ನಾನ್ ನಿನಗೇನ್ ಹೇಳ್ತೀನಿ ಅದು ಹೇಳ್ಬೇಕ್ ತಂಗಿ. ನಾ ಸುಳ್ಳು ಹೇಳಿನಿ ಅವ್ರಿಗೆ, ನಮ್ದು ಟ್ರೈನ್ ಅದಾವತ್ ಹೇಳಿನಿ.
ಏನಂತ ಹೇಳಿ? ಹ್ಮ್,
ಒಟ್ಟು ನೋಡು, ಅವ್ ಹೆಂಗ್ ಹೇಳ್ತಾನ ಹಂಗ ಡಬಲ್ ಹೇಳ್ಬೇಕ್ ನೀ.
ಡಬಲ್.
ಡಬಲ್. ಅವನ್ ಕಾ ಅವನ್ ಕಾರ್ ಇತ್ತಂದ್ರ ನಮ್ಮ ನಾಲ್ಕು ಬುಲೆಟ್ ಕಾರು ಟ್ಯಾಕ್ಟ್ರಿ ಅದಾವ ಅಂತ ಹೇಳು.
ಹ್ಮ್ ಹ್ಮ್,
ಅವ ಏನ್ ಹೇಳ್ತಾನಲ್ಲ ಅದಕ್ಕೆ ಎಲ್ಲಕ್ಕ ನಮ್ಮೂ ಡಬಲ್ ಹೇಳ್ಬೇಕು.
Double double.
ಹ್ಮ್, ಒಟ್ಟು ಡಬಲ್ ಹೇಳ್ಬೇಕು ನಾವು.
ಹ್ಮ್,
ಒಟ್ಟು ಏನ್ ಹಾಕಿರ್ಲಕ್ ಸುಳ್ಳು ಹೇಳ್ಬೇಕು ಒಟ್ಟು ನಾವು.
ಮತ್ ಹುಡುಗ ಚಂದ ಅದಾನತ್ತಿಲ್ ನೋಡಾಕ?
ಅಯ್ಯೋ, ನಾನೇ ನೋಡಿನಿ ತಂಗಿ, ಈಗ ಕರ್ಕೊಂಡ್ ಬರ್ತೀನಿ ಅಂದಾನ, ನೋಡೋಣತ್ತ.
ಹ್ಮ್ ಹ್ಮ್ ಹ್ಮ್
ಈಗ ಅವಂದು ಸೈಕಲ್ ಇತ್ತಂದ್ರ ನಮ್ ರಾಯಲ್ ಎನ್ಫೀಲ್ಡ್ ಅದ ಹೇಳ್ಬೇಕು.
ಹಾ
ಅವನ್ ವಿಮಾನ ಅದಂದ್ರ ನಮ್ದು ಟ್ರೈನ್ ಅದ ಹೇಳ್ಬೇಕು.
ಹ್ಮ್
ಅವ್ರದ್ದು ಸ್ಕೂಟಿ ಇದ್ರ ನಮ್ದು ಬೈಕ್ ಅದ ಹೇಳ್ಬೇಕು.
ಹ್ಮ್, ಡಬಲ್ ಸೋಲ್.
ಒಟ್ಟು ನೀ ಡಬಲ್ ಸುಳ್ಳು ಹೇಳು. ಹ್ಞೂ, ಒಟ್ಟು ಡಬಲ್.
ಹ್ಮ್, ಹೇಳ್ತೇನೆ.
ಏ ಹ್ಞೂ, ಅದು ಅವು ಕಾ ಎಲ್ಲ ವಿಮಾನ ಇರ್ತಾವಲ್ಲ, ನಾವು ತೊಗೊಂಬರೋಣ ಆಮೇಲೆ ನಿನ್ ಲಗ್ನ ಅದ.
ಹಾಂ ಹಾಂ
ಹ್ಞೂ ಹ್ಞೂ, ಅವ್ ಬರ್ತಾನತ್ ಕರ್ಲಿಕ್ ಹೋಗ್ಯಾನ. ಈಗ ಬಂದಂದ್ರ ಚಾ ತೊಗೊಂಬತ್ ಹೇಳ್ತೀನಿ.
ಹಾಂ ಹಾಂ
ನಮ್ಮ ಮನ್ಯಾಗ ಸಕ್ರಿ ಇಲ್ಲ ತಂಗಿ, ಬರೀ ನೀರ್ ತಗೊಂಬಾ.
ಹಾಂ ಹಾಂ
ಯಾಕ್ರಿ ಸಪ್ ಸಪ್ಗದ? ನಮ್ಮ ಮನಿಗ್ ಬಂದವ್ರು ಸ್ವೀಟ್ ರೀ, ಅದಕ್ಕ ನಾವು ಫಸ್ಟಿಗೆ ಸಕ್ರಿ ಹಾಕಿ ಕೊಟ್ಟಿವ್ರು, ಸಕ್ರಿ ಹತ್ತಲಾಗ್ಯದ ಕೇಳ್ಬೇಕ್ ನೀ.
ಹ್ಮ್ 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 ಹಾಂ
ಹಾ ಹ್ಮ್, ಬರ್ತಾರ ಈಗ ಕರ್ಕೊಂಡ್ ಬರ್ತೀನ.
ಹಾಂ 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 ಹಾಂ
ಚಂದಾಗಿ ಬರ್ಬೇಕಾತ. ಈಗ ಇಲ್ಲಿ ನೋಡಿ, ಈಗ ಹಿಂಗಿರ್ತಲ್ಲ, ಹಿಂಗ ಹಿಂಗ್ ನಡ್ಕೊತ ಬಾ ತಂಗಿ.
ಹಾಂ ಹಾಂ ಹಾಂ, ನೋಡ್ ಮತ್ ನನಗ್ ಬಿಟ್ಟು ನಿನಗೆ ನೋಡ್ಯಾರ ಅವ್ರು.
ಹ್ಮ್, ನಾ ಹೋಗ್ಬರ್ಲಾ? ಕರ್ಲಿಕ್ ಹ್ಞೂ ನಾ ಹೋಲ್. ಯವ್ವ, ನಾ ಹೇಳ್ದಟ್ ಕೇಳ್ರಿ ಕೇಳಿ.
ಹಾಂ
ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಅಂತ ಕೇಳ್ತಾರಲ್ಲ ಅವ್ರು.
ಹಾಂ
ನಮ್ದು ಟ್ರೈ ಟ್ರೈನ್ ಐತಲ್ರಿ, ಪಂಚರ್ ಆಗಿತ್ತು, ಅದಕ್ಕ ನಮ್ಮ ಅಪ್ಪದು ಪಂಚರ್ ಟ್ರೈನೇ ಬೇಡ ಅಂದನ್ರಿ, ಹೊಸ ಟ್ರೈನ್ ತರ್ಲಕ್ ಹೋಗ್ಯಾನ ಅಂತ ಹೇಳ್ಬೇಕು.
ಹಾಂ ಹಾಂ
ಹಾ, ಬರ್ಲ್ಯಾ?
ಬರ್ರಿ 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 ಸರ್.
ಹಾ, ಆರಾಮ್ರೀ?
ಹಾಂ, ಆರಾಮದ ಆರಾಮದ ಬರ್ರಿ ಬರ್ರಿ, ಆರಾಮದ್ರಲ್ಲ ನೀವು? ಹಾಂ, ನಡ್ರಿ ಮೈ ಸಾವ್ಕಾರ.
ಹ್ಞೂ ಹೇಳ್ರಿ.
ಒಂದು ಮಾತು ಹೇಳ್ತೀನಿ ರೀ, ಅಲ್ಲಿ ಎಲ್ಲ ನಾ ಹೇಳೀನಿ ಅವ್ರಿಗೆ ಬೀಗರಿಗೆ, ಏನು ನಿಮ್ಮದು ಹೊಲ ಐತಿ
ಹ್ಞೂ
ಹಾ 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 ಹಾ
ಇಪ್ಪತ್ತು ಎಕರೆ, ಮತ್ತು ಆಸ್ತಿ ಭಾಳ ಐತಿ ಅಂತ ಹೇಳಿನ. ಹಂಗೆ ಹೇಳ್ತ ಬರ್ರಿ. ಎಲ್ಲಾರೇ ನಮ್ಗೆ ಏನೂ ಇಲ್ಲ, ನೌಕರಿ ಇಲ್ಲ, ಹಂಗೇನು ಹೇಳಕ್ ಹೋಗ್ಬೇಡ್ರಿ.
ಹಾ, ಆಯ್ತು
ಏನು ರೀ?
ನೀವು ಹೆಂಗೆ ಹೇಳಿರಿ ಹಂಗೆ ಹೇಳ್ತೀವಿ ನಾವು.
ತಗೋರಿ.
ಹ್ಞೂ, ಹಂಗೆ ಹೇಳ್ರಿ.
ನೀವು ಹ್ಯಾಂಗ ಅಂತೀರಿ? ಹ್ಞೂ, ಬರಲಿ.
ಹಾಂ, ಹಂಗೆ ಹೇಳಿದ್ರೆ ಕನ್ಯಾ ಸಿಗ್ತೈತ್ರಿ.
ಹ್ಞೂ ರೀ.
ನೂರು ಸುಳ್ಳು ಹೇಳಿ ಒಂದು ಮದುವೆ ಮಾಡಂದಾರ.
ಹಾ, ಶಾಸ್ತ್ರ ಐತಿರಿ ಅದು.
ಒಟ್ಟು ನಮ್ಮ ಹುಡುಗ ಒಟ್ಟು ಗಟ್ಟಿ ಮಾಡಿಬಿಡ್ರಿ.
ಏ ಗಟ್ಟಿ ಮಾಡನ್ರಿ, ಇಂಥ ಬಂಗಾರ ಅಂತ ಹುಡುಗಗ ಮಾಡ್ಲಿಕ್ಕಂದ್ರೆ ಹೆಂಗೆ?
ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಗೈತ್ರಿ ಹೆಣ್ಣ, ಒಂದ್ ಸಿಗ್ಲತ್ತಿಲ್ಲ.
ನಾವು ಚಿಂತೆ ಸಾಕಾಗ್ಯದ ರೀ.
ಅದಾರ ಸಟ್ ಮಾಡ್ಬಿಡ್ರಿ.
ಒಟ್ಟು ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀವಿ. ನಮ್ಮ ಹುಡುಗಿ
ಹೌದಾ?
ಹಾ
ಏ ಇಲ್ಲ ಮಾಡ್ತೇನೆ.
ಈಗ ನಾಲ್ಕದ ಹಲ್ಲಿ ಅದು ರೀ, ಭಾಳ ಹುಡ್ಕಾಡೋರಿ ಸಾಕಾಗಿತ್ ನಮ್ಗ.
ಹೌದಾ?
ಅದಕ್ಕೆ ನಿಮ್ಗ ಹಿಡಿದೇವ್ರಿ ನಾವು.
ಮತ್ತೆ ನಾವ್ ಎದಕ್ಕದವ್ರಿ ಈಗ ನಾವು ಒಮ್ಮೆ ರೊಕ್ಕ ಹಿಡ್ದು ತಿಳಿರಿ, ಇವ್ರು ಸಾಯತನ ಇವ್ರಿಗೆ ನಾವು ಮದ್ವಿ ಮಾಡಿ ಸಾಯ್ತೇವ್ ನಾವು.
ಅಟ್ ಮಾಡ್ರಿ, ಪುಣ್ಯ ಕಟ್ಕೋರಿ. ಹಾ, ಒಂದ್ ಸಾವಿರ ಎರಡ್ ಸಾವಿರ ಹೆಚ್ಚಿಗೆ ತಗೋರಿ.
ಏ ಮಾಡ್ತೀನಿ, ಆದ್ರೆ ಏನೈತಿ ಅಲ್ಲಿ ಬರೀ ಏ ಮಸ್ತ್ ಗಿಚ್ರಿ.
ಅವ್ರ ಎದಕ್ಕದಾರ ಗೊತ್ತೈತಿಲ್ಲ ಅವ್ರ.
ಹಾ
ಹಾ.
ಆಯ್ತು ಮಾಡ್ತೀನಿ.
ಹುಡುಗಿ ತೋರ್ಸ್ರ ನಡೆಯಲ್ರಿ.
ಏ ಇಲ್ಲ ಹುಡುಗ ತಕ್ಕಂಗೆ ಮಾಡ್ತೇನ್ರಿ, ಆದ್ರೆ ಏನೈತಿ ಬರೀ ಹ್ಞೂ ಅನ್ನೋದ್ರಿ ಇಲ್ಲಿ.
ನೋಡ್ರಿ. ಹಾ.
ಏನ್ರಿ ಬರ್ರಿ ಬರ್ರಿ ಬರ್ರಿ, ಇದೆ ನೋಡ್ರಿ ಅವ್ರ ಅಕ್ಕೋರಿ ಅದಾರಿಲ್ರಿ?
ಅಕ್ಕೋ.
ಹಾಂ ಬರ್ರಿ, ಅದಾರ ಬರ್ರಿ.
ಏ ಬಂದ್ರಿ ಎಲ್ಲಾರಿ ಎಲ್ಲಾರಿ ಎಲ್ಲಾರಿ
ಹಾಂ ಬಂದ್ರಿ,
ಇಲ್ಲ.
ಇಲ್ಲೇ ಇಲ್ಲೇ ಅದಾರ್ರಿ ಬೀಗ್ರಿ. ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ, ಮಾತಾಡೋಣ ಬರ್ರಿ.
ಕರ್ಕೊಂಬರ್ರಿ ಒಳಗ್.
ಹಾಂ ಬರ್ರಿ.
ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ.
ಹಾಂ ರೀ, ಇವರೇ ನೋಡ್ರಿ ವರ ಕುಂದ್ರಿ.
ಹಾ ಹಾ
ಇದು ಒಂದು ಸ್ವಲ್ಪ ಚಾದ್ ಮಾಡ್ರಿ ಬೀಗ್ರಿಗೆ.
ಹಾ ಹಾಲ್ ತೋತಿರೆ, ಹಾರ್ಲಿಕ್ಸ್ ತೋತಿರೆ, ಬೂಸ್ಟ್ ತೋತಿರೆ, ಏನ್ ಕಾಫಿ?
ಹಾಲು ಕೊಡ್ರಿ, ಹಾಲು.
ಹಾಲ್ರಿ, ಹಾಲ್ ಬರೀ ಹಾಲ್ ಕುಡಿತಾರತ್ ನೋಡ್ರಿ.
ನಮ್ಮ ಹುಡುಗ ನಮ್ಮ ಹುಡುಗ ಹಾಲು ಕುಡ್ದು ಕುಡ್ದೇ ಇಟ್ಟು ದೊಡ್ಡ ಆಗ್ಯದ, ಅದಕ್ಕೆ ಅವನಿಗೆ ಹಾಲು ಅಂದ್ರೆ ಭಾಳ ಇಷ್ಟ.
ಬರೀ ಹಾಲ್ ಕುಡಿತಾರ ಏನ್ರಿ? ಇಂತ ಬಿಸ್ಲಾ ಬಂದಿರಿ
ಅವ ಅವ ಬರೇ ಹಾಲು ಬೇಡ ಅಲ್ಕೋ, ಹಾಲು ಬೇಡಿಲ್ರಿ.
ಅಲ್ರಿ, ಏನು ತಣ್ಣಗ್ ಜರ ಪಾನ್ಕ ಗಿನ್ಕ.
ಅವ ಹಾಲು ಕುಡ್ದೇಟ ದಪ್ಪ ಆಗ್ಯಾನ.
ಹೌದ್ ಹೌದು, ನೋಡಿದ್ರೆ ಗೊತ್ತಾಗ್ಲತ್ತದ.
ಏ ಹುಡ್ದ ಹಿಡ್ದ ಹಾಲೆ ಕೊಡೋಣ್ರಿ ನಾವು. ಚಾ ಕುಡಿಯತ್ತೆ ಎಟ್ಟು ಹೇಳಿದ್ರು ಚಾನ ಕುಡಿಯೋಣ.
ಹೌದ್ರಿ, ಇವ್ರೇನ್ ಹುಟ್ಟದಾಗಿಂದ ಹಿಂಗ್ಯಾರೇನ್ರಿ?
ಹಾಂ ಹಂಗೆ ಅದ.
ಹಿಂಗೆ ಅದಾರ.
ಆ ಕ ಕಳಿ ಮೈ ಅಂತಾರಲ್ರಿ,
ಬಾಡಿ.
ಹ್ಮ್, ಅವೇನೋ ಇದು ವಿಮಾನ ಅಂದ್ರಲ್ಲ, ಅದು ಟೆನ್ಷನ್ ಕಾಗ ಹಿಂಗ ಆಗ್ಯಾರ ಕಾಣಿಸ್ತದ್ರಿ.
ಕಳಿ ಮೈ. ಹಾಂ ಹೌದು ಹೌದು ನೋಡ್ರಿ, ಅವರು ಇಪ್ಪತ್ತು ವಿಮಾನ ಅದಾವಲ್ರಿ.
ಯವ್ವಾ,
ಆ ವಿಮಾನ ನಡ್ಸಕ್ ಹೋಗಿ ಒಮ್ಮೆ ವಿಮಾನದಂದು ಹಾರಿ ಹೋಗಿದ್ರಿ ಅವ್ರು.
ಹಾ ರೀ, ಯವ್ವಾ, ಹ್ಞೂ
ಹಾಂ ಮತ್ತೆ ದೇವ್ರ ದಯನಂತ್ರ ಪ್ಯಾರಾಶೂಟ್ ಇತ್ರಪ್ಪ, ಆ ಪ್ಯಾರಾಶೂಟ್ ನಂತರ ಬದುಕಿದ್ರಿ ಅವ್ರು.
ಯವ್ವಾ,
ಏ ಏನೋ ಮಾತಾಡ್ತೀರ, ಹುಡುಗಿನ ಕರ್ಸ್ರಿ.
ಏ ಕರ್ಸೇವ್ ಸರ, ಕರೆಸ್ತೇವೆ.
ಕರ್ಸ್ರಿ.
ದಮ್ರಿ ಹೇಳದಾರ. ಎಷ್ಟ್ ಫಾಸ್ಟ್ ಇದ್ದೀರಿ, ಏನ್ ಫೈವ್ ಜಿ ಇದ್ದೀರಿ ಏನ್ರಿ?
ಇಲ್ರಿ ಇಲ್ಲಿ ಮಾತ್ ನಾ ಹೋಗ್ಬೇಕ್ರಿ.
ದಮ್ರಿ.
ಇಲ್ರಿ, ಬಾಂಬೆ ಹೋಗ್ಬೇಕ್ರಿ ನಾವೀಗ.
ಅಯ್ಯೋ ಹೋಗತ್ರಿ, ಮತ್ತ ನಿಮ್ ಮಾಮಾರ್ ಬರ್ಬೇಕಿಲ್ರಿ, ಒಂದಿಟ್ಟ ಹೊರಗ್ ಹೋಗ್ಯಾರ.
ಕರ್ಸ್ರಿ ದೌಡ್ ಕರ್ಸ್ರಿ.
ಹ್ಮ್, ಅವ್ರ ಇಲ್ಲೇ ಇಲ್ರಿ, ಚೆನ್ನೈದಾಗ ಅದಾರ್ರಿ, ಟ್ರೈನ್ ತರ್ಲಾಕ್ ಹೋಗ್ಯಾರ್ರಿ, ಜರ ಬರ್ತಾರ ನೋಡ್ರಿ.
ಈಗ ಸಂಜೆಗೆ ಅವ್ರದ್ದು ಫ್ಲೈಟ್ ಹೋಗೈತ್ರಿ, ಜಲ್ದಿ ಕರ್ಸ್ರಿ ಹುಡುಗಿಗೆ.
ಹೌದ್ ಹೌದ್, ತರ್ತೀನಿ, ಕರ್ಕೊಂಡ್ ಬರ್ತೀನಿ.
ಯಾಕಂದ್ರ ಒಂದ್ ತಾಸಿಗೆ ಒಂದ್ ಕರೋಡ್ ರೂಪಾಯಿ ಮನುಷ್ಯ ಗಳಿಸ್ತಾರ ಅವ್ರು.
ವಾ, ನಾವೇನ್ ಡಬಲ್ ರೀ, ಇವ್ರ ಡಬಲ್ ಗಳಿಸ್
ಹಾಂ ಅದಕ್ಕೆ
ಈಗ ಕರ್ಸ್ರಿ ದೌಡ.
ಕರ್ಸ್ತೀನಿ.
ಈಗ ಜಲ್ದಿ ಕರ್ಸ್ರಿ, ಅವ್ರಿಗೆ ಟೈಮ್ ಇಲ್ರಿ.
ಟೈಮ್ ಇಲ್ರಿ ಅವ್ರಿಗೆ, ಭಾಳ ಬಿಜಿ ಪರ್ಸನ್ ಅದಾರ ಅವ್ರು.
ಹೌದ್, ಕರ್ಸ್ತೀನಿ ಕರ್ಸ್ತೀನಿ.
ಹ್ಞೂ ಕರ್ಸ್ರಿ ಜಲ್ದಿ.
ಹಾ, ನಾ ಎಲ್ಲ ಹೇಳಿನಲ್ಲ, ನೆನಪದಿಲ್ಲ?
ಹಾ ಮಮ್ಮಿ.
ಹ್ಮ್, ಹಂಗೆ ಹೇಳ್ಬೇಕು ನೋಡು, ಡಬಲ್ ಎಲ್ಲ.
ಹ್ಮ್ ಡಬಲ್ ಹೇಳ್ತೀನಿ ಹೇಳಣ, ನಾ ನಿನ್ ಮಗಳದೀನಿ.
ಹ್ಮ್, ನಾವು ಹ್ಮ್ ನಡಿಯವ್ವ, ತಾಯಿ ತಕ್ಕ ಮಗಳಿ.
ಹ್ಮ್ ಹ್ಮ್
ಹ್ಮ್, ನಡಿಯವ್ವ, ಸಕಾಸ್ ನಡಿಯವ್ವ. ಹ್ಮ್.
ಹೆಸರೇನು ರೀ?
ನನ್ನ ಹೆಸರು ಐಶ್ವರ್ಯ, ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಪ್ರಭು ರೀ.
ಹೌದ್ರಿ?
ಹ್ಞೂ ರೀ.
ನನ್ ಲಗ್ನ ಆಗ್ತೀರಿ?
ಹ್ಞೂ ಆಗ್ತೀನಿ ರೀ.
ಹಾಂ
ನಿಮ್ಗೆ ಇಷ್ಟ ಅದನ್ ರೀ?
ಹಾ ರೀ.
ಹೌದು ರೀ.
ಹ್ಮ್.
ಹ್ಞೂ. ಪ್ರೀತಿಯಲ್ಲಿ ಸುಖ ಗೊತ್ತಿರಲಿಲ್ಲ, ಆ ಅಂತೀಯ ಓ ಅಂತೀಯ.
ಹ್ಞೂ, ಕಾಣಿಸ್ನಾಗ.
ಮಾಡು. ಏನು ಚಾ ಐತು, ನೀರು ಐತ್ರಿ ಇದು?
ಚಾ ಇಲ್ರಿ, ಅದು ಪಾನ್ಕ ಐತ್ರಿ.
ಸಕ್ಕರೆನೇ ಇಲ್ಲ ರೀ ಪಾನ್ಕದಾಗ.
ನಾವು ಸಕ್ರಿದ ಹಾಕಲ್ರಿ, ಮನಿಗ್ ಬಂದ್ ಬೀಗ್ರೆ ರುಚಿಯಾಗಿರ್ತಾರಿ, ಅದಕ್ ನಾವ್ ಸಕ್ರಿ ಹಾಕಲ್ರಿ.
ಹ್ಮ್
ಹಿಂಗೇನ್ರಿ?
ಹಾ ರೀ, ಶುಗರ್ ಇರ್ತೈತ್ರಿ
ಯಾಕಂದ್ರ ಒಬ್ಬೊಬ್ರು ಶುಗರ್ ಇರ್ತದಲ್ರಿ, ಶ್ರೀಮಂತರ ಮಂದಿ ಶುಗರ್ ಜಾಸ್ತಿ, ಅದಕ್ ನಾವ್
ಅದಕ್ಕೆ ಅದಕ್ಕೆ ಚಾ
ಜಾಸ್ತಿ.
ಹಾಕಲ್ಲ.
ಅಲ್ರಿ, ಚಾ ನೀರು ನೀರು ಕುಡಿದ್ರೆ ನೀರು ಐತಿ ಇದು.
ಶರ್ಬತ್ ಅದ್ರಿ ಅದು.
ಸರ್ಬತ್ ಐತ್ರಿ ಅದು,
ಶರ್ಬತ್ ಅದ್ರಿ ಇದು. ಬಿಸ್ಲೇರಿ ವಾಟರ್ ಐತ್ರಿ ಇದು.
ಅಯ್ಯ
ಸರ್ಬತ್ ಐತ್ರಿ, ಹಂಗೆಲ್ಲಾ ಅನ್ಬ್ಯಾಡ್ದ್ರಿ
ಶರ್ಬತ್ ಅದ್ರಿ. ಇಲ್ರಿ, ಬಿಸ್ಲೇರಿ ವಾಟರ್ ಐತಿ ಇದು.
ಏ ನಾ ಸುಳ್ಳು ಹೇಳ್ತೀವೇನ್ರಿ?
ಶುಗರ್ ಎಷ್ಟು ಐತೆ ಅಲ್ಲ ನನಗೆ.
ಮಮ್ಮಿ.
ನೀರೇ
ಅವ್ರಿಗೆ ನಾ ಇಷ್ಟ ಇರ್ಲಾಕಿಲ್ಲ, ಅದಕ್ ಸುಮ್ ಸಕ್ರೆ ಐತಿಲ್ಲತ್ತಾರ ಅವ್ರು.
ಸುಮ್ಮನೆ ತಂಗಿನಿ, ನಮ್ಗೇನ್ ಕಮ್ಮದಿವ, ಸುಟ್ಟು ಸುಡ್ಲಾರ್ದ ಆಸ್ತಿ ಅದ,
ಹ್ಮ್
ನೋಡ್ರಿ ಅದಾರಿ ಅಕ್ಕೋರ, ನೀವು ನನಗೆ ಕಿರಿಕಿರಿ ಕಿರಿಕಿರಿ ಮಾಡೋಣ ಒಂದು ವರ ತಂದಿನ.
ತಾನೇ ಕಾಲ್ ಬೀಳ್ತಾನ. ಹ್ಞೂ ರೀ.
ಹೆಂಗ ನೋಡ್ರಿ, ಈಗ ನೋಡಿ ಅವ.
ಮಮ್ಮಿ ಅವ್ರ ಚಚ್ಮಾದವ್ರೇನ?
ಏವ ಚಸ್ಮಾದವ ಅಲ್ಲ ಅಯ್ಯವ, ಇಲ್ಲಿ ಕೂತಾನ ಮೆಣಸಿಗೆ ಅಂತ ಕಿವ.
ಹಾ
ಯಾಕೋ ಯವ್ವ ಏನಾಯ್ತು?
ಮಮ್ಮಿ, ಇವ್ ಅಕ್ಕಾರ್ರಿ ನೋಡಿ, ಇವ ನನ್ನ ಮದ್ವೆ ಆಗೋ ಹುಡುಗ.
ಯವ್ವ ಹತ್ತಿ ಮಾನವತ್ತ ತಂಗಿ.
ಚೀ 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 ಚೀ, ವಿಮಾನದವ ತಿಂತವನಿಗೆ ಆಗ್ಬೇಕ ನನ್ನ ನಗಣ?
ಹ್ಮ್ ಇವಲ್ಲ ಬೇಡ, ಹತ್ತಿ ಮಾನವತ್ತವನು.
ಮಮ್ಮಿ, ನಾವೇನ್ ಕಡಿಮೆ ಅದೇವ? ನಮ್ಮನ್ನ ಹತ್ತು ಟ್ರೈನ್ ಅದಾವ, ಗೊತ್ತಿಲ್ಲ ನಿನಗ?
ಈಗ ನನಗ ನಿನಗ ಗೊತ್ತದದು, ಸುಮ್ಮರು. ಅವ ನಿನಗ ಈಗ ಯಾಕೆ ನೋಡಿ ವಿಮಾನದಾಗ ಮ್ಯಾಲ ಮ್ಯಾಲ ತರ್ತಾನ, ಹಿಂಗ್ ಹಿಂಗ್ ತಿರ್ಗಾಡ್ತಾನ.
ನಾವಲ್ಲ
ಎಲ್ಲಾರು ಹೋಗಿದ್ದೆ ನೀ? ಎಲ್ಲಿ ಹೋಗಿಲ್ಲ. ನಿಮ್ಮ ಅಪ್ಪ ಅದೇ ಸೈಕಲ್ ಮೇಲೆ ಕರ್ಕೊಂಡ್ ಹೋಗ್ತಿದ್ದ. ಇವ್ರಿಗೆ ಕೇಳಿಸ್ಲಾರ ಕೇಳಕತ್ತೀನಿ
ವಿಮಾನದಾಗ ತಾನೇ ಹಾರ್ ಹೋಗಂಗದ ನಮ್ಮ ಮಮ್ಮಿ. ಇವ ನನ್ನ ವಿಮಾನದಾಗ ಕರ್ಕೊಂಡ್ ಹೋತಾನ.
ನೀ ವಿಮಾನದಾಗ ಹೋಗಿ ಎಲ್ಲ ದೇಶನೇ ಸುತ್ತಬೋದಲ್ಲ ತಂಗಿ, ನಿನ್ ಜೋಡಿ ನಾವು ಬರ್ತೀವಲ್ಲ, ನೋಡುನ್ ದಮ್ಮರ ದಮ್ಮು.
ನೀ ಆಸ್ತಿ ಕಾಲಂಗ ನನಗೆ ಇಂಥವನಿಗೆ ಕುಟ್ಟು ನಗಣ ಮಾಡತ್ತಿ, ನಾವ್ ಅಲ್ಲ.
ವಾ ಸುಮ್ಮನೆ ವಿಚಾರ ಮಾಡುನು. ಅವ ಹ್ಞೂ ಅಂದ್ರ ಮಾಡ್ಕೊಂಡಿಲ್ಲ ಅಂದ್ರ ಇಲ್ಲ, ವಿಚಾರ ಮಾಡ್ಬೇಡ.
ಅವೇನ್ ಜಿಗಿದಾಡ್ಕೊತ ಹ್ಞೂ ಆತ, ನಾನ್ ನೋಡಣ.
ಹೌದು, ಯಾಕ ಹಂಗದನ್ ತಂಗಿ ಅವ? ನನಗೂ ಗೊತ್ತ ದಮ್ ಅವನಿಗೆ ಬ್ರೋಕರಿಗೆ ಕೇಳೋನಿ, ಎಂತದ್ರ ತರ್ತದ ಮಣ್ಣಾಗ ಇಲ್ಲ ಬ್ರೋಕರ್ ಚಂದನ್ ತಗೋವನ ಕಿಂತ ತಂದ ನೋಡು.
ನನಗೇನು ಗೊತ್ತು? ಹ್ಮ್
ಸುಮ್ಮನೆ ಕೇಳೋಣ.
ಆ ಸೊಳ್ಳಿ ಕಡ್ದ್ ಕಡ್ದ್ ಹಂಗ ಆಗ್ಯಾನ ಏನ್ ಮಮ್ಮಿ ಅವ?
ಬ್ರೋಕರ್ ಸರ್ ಜರ ಬರ್ತೀರೇನ್ರಿ? ಬರ್ರಿ ಬರ್ರಿ, ಇಲ್ಲಿ ಒಳಗೆ ಬರ್ರಿ.
ನಾ ಬರ್ರಿ ಬ
ಅಲ್ರಿ, ನನ್ನ ಮಗಳು ಹುಡುಗ
ಹೌದ್ರಿ, ಏನು ಕಡಿಮೆ ಐತ್ರಿ?
ಹ್ಮ್
ಇಪ್ಪತ್ತು ವಿಮಾನ ಅದಾವ ನೀವು.
ಇಪ್ಪತ್ತು ವಿಮಾನ ಓದ್ತೀರಿ, ಎಲ್ಲ ನಾಯಿ ಹರಿದೋಗಿ ತಿನ್ನೋದು ಕಾಮನ್ರಿ.
ಹೇಳು, ಫ್ಯಾಷನ್ ಐತ್ರಿ ಅದು, ಕಾಲರ್ ಹರಿಯೋದು. ನೀವು ನೋಡಿಲ್ಲ ನೀವು ಜೀನ್ಸ್ ಪ್ಯಾಂಟ್ ಇಟ್ಟಿಟ್ಟು ಹಾಕೊಂಡಿರ್ತಾರಲ್ಲ.
ಹ್ಮ್ ಹೈದು ಹೈದ್ರಿ, ನಾ ಮೊನ್ನೆ ಮಾರ್ಕೆಟ್ ಹೋಗಿದ್ದೆ, ಒಂದ್ ಹುಡುಗಿ ಇಲ್ಲಿಂದ ಇಲ್ಲಿಗೆ ಹರಿದಿತ್ತು.
ಹಾಂ ಮತ್ತೆ
ಯಾಕೋ ತಂಗಿ ಹುಚ್ಚನಾಗಿ ಕೊಡೋದು ಏನಂತ ಕೇಳ್ದೇರ್ನ, ಇಲ್ರಿ ಆಂಟಿ ಫ್ಯಾಷನ್ ಆದ್ರಿ ಇದು ಅಂದಳು.
ಹಾಂ ಹಾಂ ಮತ್ತೆ ನಿಮ್ಗೆ ಒಟ್ಟು ಗೊತ್ತಾಗಲ್ಲ
ಏ ಮಮ್ಮಿ, ಅದು ಅರ್ಬಿ ಬಿಡು, ಅವ ಹಂಗ್ಯಾಕದಾನ?
ಯವ್ವ ಒಂದ್ ವಿಮಾನದಾಗ ಹಾರಿ ಹೋಗಿದ್ದತ್ತ, ಮತ್ತ ತಗೊಂಬಂದಕ್ ಹಂಗ ಆಗ್ಯಾನತ್ತವ.
ಹಾಂ ಹಾಂ ಅವ ಸಣ್ಣ ವಯಸ್ಸಿಂದ ಹಂಗೆ ಅದನ್ರಿ, ಕಳಮೆ ಅದನ್ರಿ, ಕಳಮೆ.
ಇರ್ಲಿ ಆಗ ತಂಗಿ. ಹ್ಮ್
ಈಗ ನೀವೇನ್ ಟೆನ್ಷನ್ ತೊಗೊಬೇಡ್ರಿ, ಮಸ್ತ್ ವರ ತಂದೇನ್ರಿ ನಾ.
ಹ್ಮ್
ಅವನಿಗೆ ಆದ್ರೆ ಅಂದ್ರೆ ನಿಮ್ಮ ನಸೀಬಿ ತೆರಿತೈತಿ. ಏನ್ರಿ, ನೂರಕ್ಕೆ ಒಂದ್ ವರ ಐತ್ರಿ ಅದು, ನೂರ್ ಮಂದ್ಯಾಗ ಒಬ್ಬನೇ ಹುಡ್ತಾನಂತ ಅವ.
ಹ್ಞೂ ಆಗ್ಲಿ ತಂಗಿ.
ಮಮ್ಮಿ, ನೀ ಸಂಸಾರ ಮಾಡ್ತೇನೆ, ನಾ ಸಂಸಾರ ಮಾಡ್ತೀನಿ, ನನಗ್ ಇಷ್ಟ ಆಗ್ಬೇಕಿಲ್ಲಮ್ಮ.
ಯಾವ ಇಲ್ಲ ನೀನೇ ಮಾಡಕ್ ಸಂಸಾರ. ಮತ್ತ ಅವಾಗ ಒಂದೊಂದ್ ಸರಿ ನಾನು ಇಮಾನ್ದಾಗ ಹೋಗ್ತೀನಿಲ್ಲ.
ನೀ ಇಮ್ಮ ಅಂದ ಹೋಗಾಕ ನನಗ್ ಅಂತನಿ ಕಟ್ಟತೇನ, ನಾ ಪಪ್ಪನ್ ಮುಂದೆ ಹೇಳ್ತೇನೆ ಬರಾನ.
ಹಿಂಗ ಹೇಳ್ಬೇಡ. ನಿಮ್ಮ ಅಪ್ಪರೇ ಬರ್ಲಿ, ನಿಮ್ಮ ಅಪ್ಪ ಒಪ್ಪುದ್ರ ನೀವು ಹ್ಞೂ ಅಂತಂಗಿ, ಅವ್ ಒಪ್ಲಿಲ್ಲ ಅಂದ್ರೆ ಬ್ಯಾಡ.
ನಾವು
ನೋಡ್ರಿ ಬ್ರೋಕರನಾರ ಹೇಳ್ತೀನಿ ಕೇಳ್ರಿ, ಈ ಕಡೆ ಬರ್ರಿ ಹೊಡ್ಯಾಲ.
ಹ್ಮ್ ಹೇಳ್ರಿ. ಹಾಂ, ಅದೇ ಹಂಗ್ರಿ.
ಈಗ ರೀ ನಮ್ಮ ಮನೆಯವರು ಬರ್ತಾರ್ರಿ, ಟ್ರೈನ್ ಪಂಚರ್ ಆಗ್ಯಾರ ಅಂತ ಹೇಳಿದ್ರು ಅದ್ ಬಿಟ್ರಿ, ಬ್ಯಾರೆ ಟ್ರೈನ್ ತರ್ಲಕ್ ಹೋಗ್ಯಾರ್ರಿ.
ಹಾಂ.
ಈಗ ಇಲ್ಲೇ ಅದಾರತ್ರಿ, ಬರ್ಲಾಕತ್ತಾರ್ರಿ. ಅವ್ರ ಹ್ಞೂ ಅಂದ್ರ ಮದ್ವಿ ಮಾತಾಕತ್ತಿ ಮುಗ್ಸೋಣ್ರಿ.
ಹ್ಮ್
ಅವ್ರಿಗೆ ಇಷ್ಟ ಆಗ್ಲಿಲ್ಲ ಅಂದ್ರ ಬ್ಯಾಡ್ರಿ, ಮತ್ತ ರಗಡ್ ಬರ್ತಾವ್ರಿ, ಚಲೋ ನೋಡ್ತಾರಕ.
ನೋಡ್ರಿ, ನಾ ಹೇಳಿದ ಅರ್ಥ ಮಾಡ್ಕೋರಿ. ಹಿಂಗೆ ಎಟ್ಟ ಹುಡ್ಕಾಡ್ತ ಹುಡ್ಕಾಡ್ಕೊತ ಹೋತ್ರಿ ನೀವು.
ನಮ್ಗೆ ಏನ್ ಕಮ್ಮಿ ಅದ್ರಿ?
ನಿಮ್ಗೆ ಇಷ್ಟ ಆದ್ರೆ ನೀವೇ ನಗಣ ಆರಿ ಅವ್ರಿಗೆ.
ಏ ನಾ ಹೆಣ್ಮಗಳಿದ್ರೆ ಆಗೇ ಬಿಡೋರ್ನ, ನಿಮ್ಮಟ್ ಚಂದ ಇಲ್ರಿ, ನಾ ಗನ್ಮ ಆಗೇನ್ರಿ ನಾ, ಅದಕ್ಕೆ ಹೇಳ್ತೇನೆ.
ಇರ್ಲಿ, ನಿಮ್ಮ ಅಪ್ಪ ಬರ್ಲಿವ, ನಿಮ್ಮ ಅಪ್ಪ ಅಂದೆ ನೋಡು ಬರ್ತಾನ.
ನೋಡ್ರಿ, ಈಗ ನಾ ನಿಮ್ಗೆ ಐದಾರು ವರ ತಂದೇನಿ, ನೀವು ಒಟ್ಟ ಬ್ಯಾಡ್ ಬ್ಯಾಡ ಅಲ್ಲತ್ರಿ. ಈ ಸರ್ತ ಲಾಸ್ಟ್ ವರ ತಂದೇನ, ಯಾಕಂದ್ರೆ ಮಿಕ್ಕೈತೆ ನನಗೂ. ಯಾಕಂದ್ರೆ ನಿಮ್ಮ ಮಗಳಿಗೆ ನೋಡಿ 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 ಎಲ್ಲ ನಾನೇ ಅಲ್ಲೇ ನಾನು ಸೋಯ್ತು.
ಎಲ್ರಿ ಬಂಗಾರ ತುಕುಡಿಗ್ಯಾರ ಮಗಳು, ಅಟ್ಟು ಚಂದ ಅದ.
ಅದಕ್ಕೆ ರೀ ಇಲ್ಲಿ ನನಗೆ ಕೊಟ್ಬಿಡ್ರಿ, ಮತ್ತೆ ನಾನೇ ಆಗ್ಬಿಡ್ತೀನಿ ಸುಮ್ಮನೆ.
ಆ
ಬ್ರೋಕರ ನೋಡು ವಾ ಮಕ ನೋಡಿ ಅಂದು.
ನೀ ಅಂತವ್ರಿ ಅಂತವ್ರಿ ಹಿಡ್ಕೊಂಡ್ ಬರ್ಲಾತಿ ಮಮ್ಮಿ.
ಯವ್ವ ನಾ ಎಲ್ಲಿ ಯವ್ವ ಬ್ರೋಕರ್ ತಂಗಿ, ಅವ್ರು ಅದೇ ಮಾತಾಡ್ತಾರ
ಇಲ್ಲ ಕೇಳಿದ್ರೆ ನಾ ಹೊರಗಳು ತಂದು ತಂದು ಸಾಕಾಗೈತ್ಲ, ಅದಕ್ಕೆ ಅಂದ್ರ ನಾ.
ನೋಡ್ರಿ. ನಮ್ಮ ಮನೆಯವ್ರ ಕಡೆ ಡಿಪೆಂಡ್ ರೀ. ಈಗ ನನ್ನ ಮಗಳಂತೂ ಒಲ್ಲ ಅಂದ, ಹಳೆಯರೇ ನನಗೆ ಇಷ್ಟ ಆಗ್ಯಾನ್ರಿ.
ಹ್ಮ್
ನೀವ್ ಬೋಕರ್ ಅದಿರಿ, ಬೋಕರ್ ಕೆಲಸ ಮಾಡ್ರಿ, ಒಮ್ಮೆ ಗಂಡ ಆಗಾಕ ಬರ್ಬ್ಯಾಡ್ರಿ.
ಇಲ್ರಿ, ಅದೇ ನಾ ಬ್ರೋಕರ್ ಕೆಲಸನೇ ಹೇಳ್ತೀನಿ ನಿಮ್ಗೆ. ಎಷ್ಟು ದೂರ ತರ್ಬೇಕ್ರಿ, ನನಗೂ ತಂದು ತಂದು ಬ್ಯಾಸರ ಆಗೈತಿ ನಿಮ್ಗೆ ನೋಡಿ ನೋಡಿ. ನನ್ನ ಕಣ್ಣ ಕೂತ್ ಬಿಟ್ರಿ ನೀವು ಬರೀ.
ಈಗ ನಮ್ಮ ಮನೆ ನಮ್ಮ ಮನೆಯವ್ರು ಬರ್ತಾರ್ರಿ, ಮಾತಾಡೋಣ ಕುಂದ್ರಿ.
ಮಾತಾಡಂಗಿಲ್ಲ.
ಏನ್ರಿ ನಾಷ್ಟ ಮಾಡ್ಕೊಂಬರ್ಲಿ? ಪಿಜ್ಜಾ, ಬರ್ಗರ್, ಮ್ಯಾಗಿ ನಾಷ್ಟ ನಾಷ್ಟ.
ತಿಂದು ತಿಂದ್ ಬಂದಿರ್ತಾಳ ಬಿಡೋ ಮಮ್ಮಿ.
ಯವ್ವ ಪಿಜ್ಜಾ ಬರ್ಗರ್ ತಿಂದಾರ ಇಲ್ಲ ಯಾರಿಗೊತ್ತ, ಆದ್ರೆ ನಮ್ಮ ಹಳೆಯವ್ರು ತಿಂದಿರ್ಬೇಕು, ಅವ್ರೇನ್ ತಿಂತಾರೆ?
ಹ್ಮ್ ನೀ ಏನ್ ನಾ ನಗಣ ಅಲ್ಲಾರ್ದೆ ಎಳೆ ಎಳೆ ಚಲೋ ಮಾಡಿಲ್ಲ.
ಇವ ನನಗೆ ಯಾಕ ಇಷ್ಟ ಆಗ್ಯಾನ ಇವ.
ಏನ್ ಕಡಿಮೆ ಐತ್ರಿ? ಸಲ್ಮಾನ್ ಖಾನ್ ಹಿಂದ್ ಹಾಕ್ತಾರ ಇವ್ರು, ಸಲ್ಮಾನ್ ಖಾನ್ ಸೈಡ್ ಬಿಡ್ತಾರ
ಹೌದು ತಂಗಿ, ಅವ್ರ ಕೊಳ್ಳನ್ ಬಂಗಾರ ಲಾಕಿಟ್ ನೋಡಿ ನೋಡ್ತಿ ಹಂಗ
ನೋಡ್ರಿ. ಇದು ಐವತ್ತು ಪಚಾಸ್ ತೋಲ ಪಚಾಸ್ ತೋಲ ಸಂಜಯ್ ದತ್ತಗೆ ಹಿಂದ್ ಹಾಕ್ತಾರ್ರಿ.
ನೋಡಿ. ನಿಮ್ಮ ಅಪ್ಪರ್ನ ಹ್ಞೂ ಅಂತಂದ್ರ ಆಗಕತ್ತಿಲ್ಲ ಅಂದ್ರ ಇಲ್ಲ.
ಅಮಿತಾಬ್ ಬಚ್ಚನ್ ಫೇಸ್ ಕಟ್ ಐತಿ, ಇನ್ನ ಏನ್ ಬೇಕು ನಿಮ್ಗೆ?
ಮಮ್ಮಿ ನನಗ್ ನಿನ್ ಮ್ಯಾಗೂ ಸಿಟ್ ಬರಾತೈತಿ, ಅವ್ರ ಮ್ಯಾಗೂ ಸಿಟ್ ಬರಾತೈತಿ.
ಸುಮ್ಮನಿರು, ನಿಮ್ಮ ಅಪ್ಪರೇ ಬರ್ಲಿ, ಬರ್ನ ಮಾತಾಡಾನು.
ಅಪ್ಪ ಏನ್ ಬಿಸಿಲು ಅಪ್ಪ, ಸೈಕಲ್ ಹೊಡ್ಕೋತ ಹೊಡ್ಕೋತ ರಗಡ ಐತ್ ನೋಡ್. ಓ ಬಿಸಿಲು ಅಂತೂ ಕಂಡಪಟ್ಟಿ ಬಿಸಿಲು. ಯಾರ ಬಂದಾರಲ್ಲ. ಏ ಏನ್ ಮಾಡತ್ತಿ ಹೊರಬ?
ಅಲ್ರಿ ಜಲ್ದಿ ಬರ್ಬೇಕಿಲ್ಲ, ಹುಡುಗಿ ನೋಡ್ಲಕ್ಕ ಬೀಗ್ರ ಬಂದಾರ.
ಸೈಕಲ್ ಹೊಡ್ಕೊಂತ ಬರ್ತಾನ.
ಅಯ್ಯೋ ನಮ್ಮ ಅಣ್ಣಾಗಿಡ್ಲಿ ಬೀಗ್ರ ಇಲ್ಲೇ ಕೂತಾರ.
ಹ್ಮ್
ಅವ್ರಿಗೆ ಸುಳ್ಳು ಹೇಳಿದೆವು, ಎಂತ ತಿರ್ಸಟ್ಟಿದ್ದೀವಿ, ಒಂದು ಹತ್ತು ಟ್ರೈನ್ ಅದಾವ ಅಂತ ಹೇಳಿ ಅವ್ರಿಗೆ.
ಹತ್ತು ಟ್ರೈನ್.
ಇರಪ್ಪ ಒಂದ್ ಸೈಕಲ್ ಅದ.
ಅದೇ ಏನಿಲ್ಲ ಮಣ್ಣಾಗ ಇರ್ಲಿ, ಅವ್ರಿಗೆ ಕೇಳಿಸ್ತದ. ಮಗಳ ಒಟ್ಟ ನೀನ್ ಚಲೋ ಆಗುದ್ ಬೇಡ, ನೀ ತೊಯ್ಕೋ ಅವ್ರ ಮುಂದ.
ಎಲ್ಲಿದವ್ರ ಅವ್ರು? ಯಾವ ಊರನ್ನವ್ರು ಬಂದಾರ?
ಅವ್ರದು ಹತ್ತು ವಿಮಾನ ಅದಾವತ್ ಬಂದಾರ.
ಹ್ಮ್
ಅದಕ್ಕೆ ಹೇಳಕತ್ತೀನಿ ನಿನಗ, ಮಗಳು ಚಲೋ ಇರ್ತಾಳ. ನಾನು ನೀನು ಕೂಡಿ ವಿಮಾನದಾಗ ಹೋಗಲ್ಲ. ಹ್ಮ್ ರೀ, ನಾ ಹೇಳ್ದಟ್ ಕೇಳ್ರಿ. ಮಗನ್ ಜೀವನ ಸುಖವಾಗಿರ್ತದ, ಮಗಳು ಚಂದ ಇಲ್ಲೇನ್ರಿ? ಅದಕ್ಕ ಒಂದ್ ಸುಳ್ಳು ಹೇಳಿ ನೂರ್ ಮದ್ವಿ ಮಾಡತ್ತಾರ. ಅದ್ರ
ಮಗಳಿಗೆ ಸುಳ್ಳು ಹೇಳಕ್ ಹೋಗ್ಬೇಡ. ಅವ್ರು ಗಂಡನವ್ರು ಸುಳ್ಳು ಹೇಳಿದ್ರು ಮಗಳಿಗೆ ಮೋಸ ಮಾಡಿದ್ರ ಏನ್ ಮಾಡ್ತಿ?
ಅಲ್ಲೇನ್ ಮೋಸ ಮಾಡ್ತಾರ ನಮಗೇನ್ ಗೊತ್ತ ಇರ್ತದೇನ್ರಿ? ಅವ್ರ ಮೋಸ ಮನಾರ್ ಚಂದ ಅದನ್ರಿ ಹುಡುಗ. ಇಂಥದ್ ಬಂಗಾರ ಚೈನ್ ಹಾಕೊಂಡ್ ಬಂದಾನ, ಹತ್ತಿ ವಿಮಾನ ಅದಾವತ್ತ.
ಪಪ್ಪ, ನನಗ ಹುಡುಗನ ವಲ್ಲ ಅವನಿಗೆ.
ನೋಡ್ ಮಗಳ ಹೆಂಗ ಅನ್ನಕತ್ತ
ಆಕಿದ ಕೇಳ ಕೇಳ ಕುಣದ್ ಕುಣದ್ ಕುಣದೆ ಸೈಕಲ್ ಹೊಡ್ಲಿಕತ್ತೀಯ ನಮ್ಮ ಹೊರಗ ಮಣ್ಣು. ನಾ ಹೇಳಿದಟ್ ಕೇಳ್ರಿ.
ಈಕಿ ಇಮಾನ ಐತಂತ ಅಂತೋನಿ ಕುಡಾತಾವ ಎಂತವನ ನೋಡ್ ಪಪ್ಪ.
ಅಲ್ರಿ, ನೀನೇ ಮದ್ವಿ ಮಾಡ್ಕೊಡಪ್ಪ, ನನಗರೆ ಆಗುದಿಲ್ಲ ಆಕಿಗೆ. ಸಾಕ್ ಸಾಕಾಗ್ಯದ ನಿಮ್ ಕಾಲಾಗ.
ಪಪ್ಪ, ನನಗ ಅವ ಇಷ್ಟ ಇಲ್ಲನ ಆಗೋದಿಲ್ಲ ನಗಣ.
ನೋಡ್ ಹೆಂಗ ಅನ್ನಕತ್ತ.
ಅಯ್ಯ, ಇಷ್ಟ ಆಗಲ್ಲ ತವನ್ ಜರ ತಳ್ಳಗದಾನ, ಅಟ್ಟೆ ಇಷ್ಟ ಆಗಲ್ಲತ್ತ. ನೀವು ನಾ ಲಗ್ನ ಆಗಿ ತಳ್ಳಗಿದ್ದಿದ್ದಿಲ್ಲ ಏನ್ರಿ? ಈಗ ನಾ ಮಾಡಿ ಹಾಕಿನಿ ದಮ್ಮಾಗಿದಿ. ಅವಾಗ ನೀವು ಇಟ್ಟೆ ಇದ್ದಾಗ ನಾ ಬರ್ಲಾಕ್ ತೊಗೊಂಡ್ ತಿರ್ಗಾಡಿಲ್ಲ ನಿನಗ. ನಾವೇ ಲಗ್ನ ಆಗಾನ ಅರ್ಶಿ ನೀರ್ ಮೈ ಮೇಲ್ ಬೀಳನ ದಮ್ ಆತಾರಪ್ಪ. ನೀವು ಹೇಳ್ರಿ ಆಕಿಗ್ ಒಂದಿಟ್ಟು.
ಏನೋ ಮಾತಾಡ್ತಾರಲ್ಲ ಗುಸು ಗುಸು, ಅದೇ ಏನೋ ಹೇಳಾಕ್ತಾರ.
ಏನು ಸೈಕಲ್ ಗೀಸಲ್ ಅಂತಾರ್ರಿ ಅವ್ರು.
ಇದು ಬಿಗ್ರ ಏನ ಒಂದ್ ಸ್ವಲ್ಪ ಬಗೆ ಹರಿಸ್ರಿ ಅವ್ರದ್ದು. ಏನೋ ಮಾತಾಡ್ತಾರ ಒಂದ್ ಸ್ವಲ್ಪ ನೋಡ್ರಿ, ಬಗೆ ಹರಿಸ್ರಿ ನಿಮ್ದು ನಿಮ್ಮ ಹಳ್ಯಾಗ.
ಏನಿಲ್ರಿ, ಹಂಗೇನಿಲ್ಲ.
ಇವ್ರು ಯಾರು ನಿಮ್ಮ ತಮ್ಮ ಏನ್ರಿ?
ಏರಿ ನಮ್ ಗಂಡದ.
ನಮ್ಮ ಅಪ್ಪ ನನ್ರಿ ಅವ.
ನಿಮ್ಮ ಅಪ್ಪ?
ಹಾ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಇದೇನ ಜರ ಬ್ಯಾರನೆ ಕಾಣ್ತಾರಲ್ರಿ?
ಹಾ ಸರ್, ಹಳೆ ಯಾರ್ರಿ?
ನಾವ್ರಿ
ಅದೇ ಇವ್ರ
ಏನೇ ಪಪ್ಪ.
ನಾವರಿ ನಾವು
ನೀವೇ ಏನ್ರಿ ಹಳೆ ರೀ?
ಹ್ಞೂ ರೀ, ನಾವರಿ ಮಾರ.
ಇದು ಮದುವೆ ನಡೆಯಲ್ರಿ.
ಯಾಕ್ರಿ
ನನ್ನ ಮಗಳಿಗೆ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ರಿ.
ಹಂಗೆ ಮಾಡಬೇಡ್ರಿ.
ನೀವು ಹೆಂಗ್ ಬಂದಿರಿ ಹಂಗೆ ಹೋಗ್ರಿ.
ಅಲ್ರಿ. ಮತ್ತು ವರ ಬೇಕು ವರ ಬೇಕಂತ ಫೋನ್ ಹಚ್ಚೆ ಹಚ್ತಾರ್ರಿಪ್ಪ. ಮತ್ತು ನಾವು ಒಂದು ಐದಾರು ವರ ತಂದೇವಿ, ಯಾವಾಗಾರ ಮಾಡ್ಕೊಡೋರಿ ನಿಮ್ಮ ಮಗಳಿಗೆನ. ಇದು ನೋಡ್ರಿ ಏನ್ ಕಡಿಮೆ ಆಗೈತ್ರಿ? ಅಮಿತಾಬ್ ಬಚ್ಚನ್ ಫೇಸ್ ಕಟ್ ಐತಿ, ಏನ್ ಕಡಿಮೆ ಆಗೈತಿ ಅವ್ರಿಗೆ?
ನನ್ನ ನನ್ನ ಮಗಳಿಗೆ ಮದುವೆ ಆದ್ರಷ್ಟೇ, ಮದುವೆ ಆಗ್ಲಿಕ್ಕೂ ಅಷ್ಟೇ. ಇವನಿಗಂತೂ ನನ್ನ ಮಗಳು ಕೊಡಲ್ಲ. ಯಾವ್ದು ಹೇಳ್ತೀರಿ ಇಲ್ಲೋ?
ಗೌಡ್ರ ಹಂಗ ಶೆಟ್ಟಿಗೆ ಇರಕ್ ಹೋಗ್ಬೇಡ್ರಿ. ಏ ಕುಂದ್ರಿ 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 ಕುಂದ್ರಿ, ನಾ ಹೇಳೋದು ಅರ್ಥ ಮಾಡ್ಕೋರಿ. ನೂರು ಮಂದ್ಯಾಗ ಒಬ್ಬ ಅದಾನ್ರಿ ಅವ, ಸಾವಿರ ಮಂದ್ಯಾಗ ಒಬ್ಬ ಸಿಗ್ತಾನೆ ಇಂಥ ಮನುಷ್ಯ. ಹುಡುಕುದ್ರು ಇಂಥ ತೆಳನ ಮನುಷ್ಯ ಸಿಗಲ್ಲ ನಿಮಗೆ. ಏನು ನೀವು ಒಮ್ಮೆ ಕೂತು ಕೂಲಾಗಿ ವಿಚಾರ ಮಾಡ್ರಿ.
ನನ್ನ ಮಗಳು ಮದುವೆ ಮಾಡಿದ್ರಷ್ಟೇ, ಮದುವೆ ಮಾಡ್ಲಿಕ್ಕೂ ಅಷ್ಟೇ.
ಹ್ಞೂ
ನಮ್ಮ ಮನ್ಯಾಗ ಖಾರ ಎಣ್ಣೆ ರೊಟ್ಟಿ ತಿನ್ಲಿ, ಇಲ್ಲೇ ಇರಕ್ಕೆ ನನ್ನ ಮಗಳು.
ಹ್ಞೂ ಅಲ್ಲಪ್ಪ, ಎರಡು ದಿನ ತಿಟ್ಕೊಂಡು ಕುಂದ್ರ ನಿನ್ನ ಮಗಳಿಗೆ ಹೇಳು.
ಸಾಯ ಮಟನು ಇಲ್ಲೇ ಇಟ್ಕೋತೀವ್ರಿ.
ಅಲ್ರಿ ನೋಡ್ರಿ, ಜಲ್ಲಿ ವಾರ ವಾರಿಗೆ ಆದ
ಏ ಕಾಲ್ ತೆಗಿತಿಲ್ಲ ಒಲೆ.
ಕಾಲ್ ತೆಗಿ ಅಲ್ಲಿ ಮಾವನ ಮುಂದೆ ಕಾಲು ಇಟ್ಕೊಂಡು ಕೂತ್ರ ಹೆಂಗೆ ನೀ? ಮಾವರ ಸಿಟಿಗೆ ಆಲಕ್ ಹೋಗ್ಬೇಡ್ರಿ, ನೋಡ್ರಿ ವಿಚಾರ ಮಾಡ್ರಿ. ಚಲೋ ವರ ತಂದೇನ್ರಿ ನಾ, ಸಾವಿರದ ಒಂದು ವರ ಐತಿ ವಿಚಾರ.
ಏನ್ರ ಹೇಳಪ್ಪ, ಲಗ್ನ ಮಾಡ್ತೀನಿ.
ಏ ಲಗ್ನ ಮಾಡನ್ರಿ ಪಾಪ, ಅವ್ರಿಗೆ ಹೆಣ್ಣು ಸಿಗಲ್ಲಾಗ್ಯಾರ, ನಿಮಗೂ ಗಂಡ ಸಿಗಲ್ಲಾಗ್ಯಾರ. ನೋಡ್ರಿ ವಿಚಾರ ಮಾಡ್ರಿ ಒಂದು ತಾಸು ಕೂತು.
ವಿಮಾನದ ಅದಾವತ್ ನೋಡಪ್ಪ ಕೊಟ್ಟು ಲಗ್ನ ಮಾಡತ್ತಾಳ ಅವ್ವ.
ವಿಮಾನ ಪಮಾನ ಎಲ್ಲ ಅದಾವ್ರಿ.
ನೋಡ್ರಿ ಅಣ್ಣ, ಯಾಕೋ ನಮ್ಮ ಮನಿಯವ್ರಿಗೂ ಇಷ್ಟ ಆಗಿಲ್ಲ, ನನ್ನ ಮಗಳಿಗೂ ಇಷ್ಟ ಆಗಿಲ್ಲ.
ಹಾಂ,
ಯಾಕಂದ್ರ ನನಗೊಬ್ಬಕಿಗೆ ಇಷ್ಟ ಆದ್ರ ಜೀವನ ಅಲ್ರಿ. ನನ್ನ ಮೊದ್ಲ ಆಕಿ ಸಂಸಾರ ಮಾಡಕಿಗೆ ಇಷ್ಟ ಆಗ್ಬೇಕು.
ಹೌದು
ನಾವೇನ್ ಕೊಟ್ ಮನಿಗ್ ಕಳಿಸ್ಬಿಡ್ತೀವಿ, ನಮ್ಮ ಮನ್ಯಾಗ ನಾವ್ ಇರ್ತೀವ್ರಿ.
ಹೌದು,
ಯಾಕಂದ್ರ ಅಕ್ಕಿಗೆ ಇಷ್ಟ ಇಲ್ಲಾರ್ದ ನಾವ್ ಮದ್ವಿ ಮಾಡೋದಿಲ್ರಿ. ನನ್ನ ಮಗಳು ಖಾರ ನೀರನ್ನೇ ತಿಲ್ರಿ, ನಾವ್ ಒಂದಿಟ್ ಚಲೋ ನೋಡ್ ಕೊಡ್ತೀವ್ರಿ. ಯಾಕಂದ್ರ ಇಂಥ ಶ್ರೀಮಂತಗ್ ಮದ್ವಿ ಮಾಡ್ಕೊಟ್ಟು ನನ್ನ ಮಗಳ ಜೀವನ ನಾವ್ ಹಾಳ್ ಹಾಳ್ ಮಾಡಾಕ್ ಇಷ್ಟ ಪಡಲ್ರಿ.
ಇಲ್ಲ
ಯಾಕಂದ್ರ ನನ್ನ ಮಗಳು ಅವ್ ಎಂತ ಕೆಲ್ಸ ಮಾಡಲಕ್ಕ ಇವ್ನಿಗೆ ಆತಿನಂದ್ ನಾವ್ ಮದ್ವಿ ಮಾಡ್ಕೊಡ್ತೀವ್ರಿ.
ಮತ್ ನೋಡ್ರಿ, ಮತ್ ನಾವು ಮಾಡ್ತೇವೆ ಕೆಲಸ ಎಲ್ಲ. ಮತ್ತೆ
ಇಲ್ರಿ, ನಾವು ಚಾಕಂದ್ರ ಚಲೋ ಸಂಸಾರಿಕ್ರ ಮನಿ. ಏನ್ರಿ ಹಿಂಗ ಅದಾನ ಇವ್ನ್ ತಗೊಂಡ್ ಏನ್ ಮಾಡೋದ್? ನಾವ್ ಒಬ್ಬಾಕಿ ಇಷ್ಟ ಆದ್ರ ನನ್ ಗಂಡಗೆ ಇಷ್ಟ ಆಗಿಲ್ರಿ. ನನ್ನ ಗಂಡ ನೂರ್ ಮಂದ್ಯಾಗ ತಿರ್ಗಾಡ ಅವನಿಗೆ ಗೊತ್ತಾತದ್ರಿ ಯಾರ್ ಹೆಂಗ ಹೆಂಗಿಲ್ಲ ಅನ್ನೋದು.
ಇಲ್ಲ ಬಿಡ್ರಿ, ಇವನ್ ಬಗ್ಗೆ ಬಿಡ್ರಿ, ನನ್ನ ಬಗ್ಗೆ ವಿಚಾರ ಮಾಡ್ರಿ ಒಂದ್ ಸ್ವಲ್ಪ.
ಎದ್ ಹೇಳ್ತಿಲ್ಲ ಪಡ್ಸಂಟ ಹೇಳ ನೋಡ್ಲ, ನಡ್ ನಡ್ರಿ
ಏ ಹೇಳ್ತಿರಲ್ಲ ನೀವು ಮೂರು ಮಂದಿ ಹೋರೆ ಮನಿ ಬಿಟ್ಟು ಹೋರೆ, ನನ್ ನೋಡಕ್ ಬಂದಾರ ನೋಡ್ರಿ.
ಹಣ್ಣು ನಡ್ರಿ ಕಳ್ಸ್ರಿ ನೋಡಲ್ಲ.
ಬರ್ರಿ ಬರ್ರಿ ಕಡೆ. ಏನು ಅವರೆಲ್ಲ ಸಿಟಿಗೆ ಅದಾವ, ಏನು ಮಾಡ್ತಿ ಇದೆಲ್ಲ ಜೋಗರ್ ಚೈನ್ ಹಾಕೊಂಡ್ ಬಂದಿರಿ, ಹತ್ತು ವಿಮಾನ ಅದಾವು, ಇಪ್ಪತ್ತು ಎಕರೆ ಹೊಲ ಅದಾವು, ಹಿಂಗೆಲ್ಲ.
ಒಂದು ಸುಳ್ಳು ಹೇಳಿ ಒಂದು ಲಗ್ನ ಮಾಡಕ್ಕೆ ಹೇಳಿ ಕರ್ಕೊಂಬಂದೇವಿ, ನೀವೇ ಸೆಟ್ ಮಾಡ್ಕೋತಲ್ಲ ಮರ.
ಇಲ್ಲ, ನಾ ಸೆಟ್ ಮಾಡ್ಕೊಳತ್ತಿಲ್ಲ, ನಿಮಗೆ ಸೆಟ್ ಮಾಡ್ಲತ್ತೀನಿ.
ಹ್ಞೂ,
ನಿಮಗೆ ಮಿಕ್ಕಂದ್ರೆ ನಾ ಸೆಟ್ ಮಾಡ್ಕೋಬೇಕಂತ ನಾ ಮಾಡೀನಿ.
ಏನು ಮಾರಾಯ, ನಾನು ನೋಡ್ಕೊತ ಬಂದಿದ್ದು ನೀವೇ ಸೆಟ್ ಮಾಡ್ಕೊಳತ್ತಿಲ್ಲ.
ಹೌದು, ಆಕಿಗೆ ನೀನು ಗಂಟು ಹಾಕ್ಬೇಕಂತ ಮಾಡಿದ್ದಾನೆ.
ಹುಡುಗಿ ಬಾರಿದಾಗ ಒಂದು ಸ್ವಲ್ಪ ಏನ್ರಿ ಹೇಳು ಇನ್ನೊಮ್ಮೆ.
ಏನು ಹೇಳ್ತಿ? ಕಾಲು ಬೀಳ್ತಾರೆ ಬೀಳ್ನಿ, ಎಟ್ಟು ಕೇಳಿದ್ರು ಹೇಳಿದ್ರೆ ಕೇಳಲ್ಲ. ಮಾಡ್ತೀನಿ, ಟೆನ್ಷನ್ ತೊಗೊಳಕ್ ಹೋಗ್ಬೇಡ ನೀ.
ಆಯ್ತು, ಮಾಡ.
ಹಾಂ, ಅವ್ರ ಜರ ಮಾತಾಡ್ತೀನಿ.
ಇನ್ನ ಇಲ್ಲೇ ನಿಂತೀರಿ, ಹೋಗಿಲ್ಲ ನೀವು?
ಇಲ್ಲ ಇಲ್ಲ, ಓದ್ತವ್ರಿಗೆ
ಹೋರಿ ಹೋರಿ, ನನ್ ಗಂಡ ಒದಾಡ್ಲಕತ್ತಾನ ಮನ್ಯಾಗ, ನಡ್ರಿ.
ಒಂದು ಮಾತು ಹೇಳ್ಬೇಕು ನಿಮಗೆ.
ಏನಪ್ಪ
ಅಲ್ಲ, ಮಗಳಿಗಿಂತ ತಾಯಿನೇ ಚಂದ ಅದಾಳ, ಮತ್ತು ನಮ್ಮ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡ್ರಿ ಜರ ನಿಮ್ಮ.
ಬಾಡೆ ಹುಚ್ಚ ಬಾಡೆ ಹೋತೇನಿಲ್ಲ, ನಡಿ ನಡಿ. ಎಲ್ಲಿವರೆಗೆ ಗಂಟು ಬೀಳ್ತಾವ ಪಡ್ಸಂಟ್ಗಳು ತಂದು.